ವಿಶೇಷವಾಗಿ ಕಳೆದ 2 ದಿನದಿಂದ ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ದೊಡ್ಡ ಪಾಠ ಮಾಡ್ತಾ ಇದ್ದಾರೆ ಮತಚೋರಿಯ ಬಗ್ಗೆ. ಹರಿಯಾಣದಲ್ಲಿ 25 ಲಕ್ಷ ಮತಚೋರಿ ಆಗಿದೆ, ಅಲ್ಲಾಗಿದೆ, ಇಲ್ಲಾಗಿದೆ ಅಂತೇಳಿ ಹೇಳಿ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನದತ್ತವಾದಂಥ ಚುನಾವಣಾ ಕಮಿಷನ್ ಆಯೋಗ ಏನಿದೆ ಅದಕ್ಕೆ ಅವಮಾನ ಮಾಡುವಂಥ ಕೆಲಸವನ್ನು ಇವತ್ತು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಈ ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇದರ ಮಹತ್ವಗಳೇ ಅರ್ಥ ಆಗಲಿಲ್ಲ ಅವರಿಗೆ ಅನ್ನುವಂಥದ್ದು ಇದರಿಂದ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಯಾವಾಗಲೂ ಹೇಳ್ತಾ ಇದೆ, ನೀವು ಇದ್ರ ಬಗ್ಗೆ ಅಫಿಡವಿಟ್ ಹಾಕಿ ಏನು ಡೇಟಾ ಬೇಕು ಅದನ್ನು ಕೇಳಿ ನಾವು ಒದಗಿಸ್ತೀವಿ ಅಂತ. ಅದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅವ್ರು ಕೊಡದೇ ಇದ್ದರೆ ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ರಾಹುಲ್ ಗಾಂಧಿ ಅವರಿಗೆ ಬರ್ತದೆ, ಅದನ್ನು ಮಾಡೋದಿಲ್ಲ. ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಇವತ್ತು ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಅವರು ಜನರ ಜೊತೆಗೆ ನಿಂತು ಚುನಾವಣೆಯನ್ನು ಗೆಲ್ಲುವ ಯೋಗ್ಯತೆ ಇಲ್ಲ. ಜನರ ಸಮಸ್ಯೆಗಳನ್ನು ತಗೊಂಡು ಹೋರಾಟ ಮಾಡಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥ ಶಕ್ತಿ ಅವರಿಗಿಲ್ಲ. ಬಿಹಾರದ ಚುನಾವಣೆಯ ಒಂದು ದಿನ ಮೊದಲು ಈ ರೀತಿ ಅಪಪ್ರಚಾರ ಮಾಡ್ತಾ ಈ ದೇಶದಲ್ಲಿ ಏನೋ ಆಗಿ ಹೋಗಿದೆ ಅಂತ ಹೇಳುವಂಥ ಒಂದು ಗಿಮಿಕ್ಕನ್ನು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೂತ್ ಲೆವೆಲ್ ಅವರ ಕಾರ್ಯಕರ್ತರಿದ್ದಾರೆ, BLA 2 ಅಂತೇಳಿ ಹೇಳಿ ನೇಮಕ ಮಾಡಿದ್ದಾರೆ. ಅವರಿಗೆ ಅಧಿಕೃತವಾದಂಥ ಸ್ಥಾನಮಾನಗಳಿದ್ದಾವೆ. ಅವ್ರು ಯಾರೂ ಇದುವರೆಗೂ ತಕರಾರು ಎತ್ತಲಿಲ್ಲ. ಬೂತ್ಗಳಲ್ಲಿ ಇಷ್ಟೊಂದು ಫ್ರಾಡ್ ಆಗಿದೆ, ಇಷ್ಟೊಂದು ಅನರ್ಹ ಮತದಾರರ ಎಂಟ್ರಿ ಆಗಿದೆ ಅಥವಾ ಡಿಲೀಟ್ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ಹರಿಯಾಣದಲ್ಲಿ ಕೂಡ ಒಂದು ಕಂಪ್ಲೇಂಟು ಬರಲಿಲ್ಲ ಅಂತೇಳಿ ಚುನಾವಣಾ ಕಮಿಷನ್ ನಿನ್ನೆ ಹೇಳ್ತಾ ಇದೆ. ಇವರಿಗೆ ಇದ್ದಕ್ಕಿದ್ದ ಹಾಗೇನೆ ಹೇಗೆ ಜ್ಞಾನೋದಯ ಆಯಿತು, ಎಲ್ಲಿಂದ ಪ್ರತ್ಯಕ್ಷ ಆಯಿತು ನಮ್ಗೆ ಅರ್ಥ ಆಗೋದಿಲ್ಲ. ಮತ್ತು ಇದನ್ನು ಮುಂದುವರಿಸೋದಿಲ್ಲ ಅವರು. ಹಾಗಾಗಿ ನನಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಎಂಡಾರ್ಸ್ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯ. ನಾನು ಕೇಳ್ತೀನಿ, ಲೋಕಸಭೆಯಲ್ಲಿ ನಿಮಗೆಲ್ಲ ಓಟ್ ಕಮ್ಮಿ ಆಗಿದೆ, ಆದರೆ ಈಗ 139 ಸೀಟ್ ಗೆದ್ರಲ್ಲ, ನೀವು ಗೆದ್ರಲ್ಲ, BJP ಸೋಲ್ತಲ್ಲ, ಆದರೂ ಕೂಡ ಮಹದೇವಪುರ ಆಳಂದ್ನಲ್ಲಿ ಮತಚೋರಿ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತೀನಿ. ಯಾರ ಸರ್ಕಾರ ಇತ್ತು? ಡೆಲ್ಲಿನಲ್ಲಿ ಕೂತಂತ 3 ಜನ ಚುನಾವಣಾ ಕಮಿಷನರು ಮತಪಟ್ಟಿಯನ್ನು ತಯಾರು ಮಾಡೋದಿಲ್ಲ.
ಆಯಾ ರಾಜ್ಯ ಸರ್ಕಾರಗಳು ಮತಪಟ್ಟಿಯನ್ನು ತಯಾರು ಮಾಡ್ತವೆ ಚುನಾವಣಾ ಆಯೋಗದ ಮಾರ್ಗದರ್ಶನದಲ್ಲಿ. ಹಾಗಾಗಿ ನಿಮ್ಮ ಸರ್ಕಾರ ಏನು ಮಣ್ಣು ತಿಂತ ಇತ್ತ? ನಿಮ್ಮ ಸರ್ಕಾರದ ಅಧಿಕಾರಿಗಳು ನೌಕರರ ಹತ್ರ ನೀವೇನು ಮಾಡಿಸಿದ್ದೀರಿ? 139 ಸೀಟ್ ಪಡೆದಂಥ ನೀವು ಎಷ್ಟು ಮತಚೋರಿ ಮಾಡಿದ್ದೀರಿ? ಇದನ್ನು ಹೇಳಬೇಕು. ಮೊದಲಿಂದನೂ ಕೂಡ KN Rajanna ಒಂದು ಹೇಳಿದ್ರು, ನಮ್ಮದೇ ಸರ್ಕಾರ ಇದೆ, ನಮ್ಮ ಅಧಿಕಾರಿಗಳು ನೌಕರರೇ ಇದ್ದಾರೆ, ಇಂಥ ಸಂದರ್ಭದಲ್ಲಿ ನಾವೇನು ನಿದ್ರೆ ಮಾಡ್ತಾ ಇದ್ವಾ ಅಂತೇಳಿ ಹೇಳಿ ಯಾರು ಕೇಳಿದ್ರು ಏನು ಹೇಳೋದು ಅಂತ ಹೇಳಿದ್ರು. ಅವ್ರ ಮಂತ್ರಿ ಪದವಿಯನ್ನು ತೆಗೆದುಬಿಟ್ರು. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತಾಡಂಗಿಲ್ಲ. ರಾಹುಲ್ ಗಾಂಧಿ ಹೇಳಿದಂಥ ಸುಳ್ಳನ್ನು ಎಂಡಾರ್ಸ್ಮೆಂಟ್ ಮಾಡಬೇಕಾಗಿತ್ತು, ಎಂಡಾರ್ಸ್ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಒಂದು ಕಡೆ ಮತಚೋರಿಯ ಬಗ್ಗೆ ಹೇಳ್ತಾರೆ, ಇನ್ನೊಂದು ಕಡೆ ಅಮೂಲಾಗ್ರವಾಗಿ ಮತಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ಹೇಳಿ ಚುನಾವಣಾ ಕಮಿಷನ್ ಹೇಳಿದ್ರೆ ಇವರು ಒಪ್ತಾ ಇಲ್ಲ, ಅದೆಲ್ಲ ಮಾಡಬಾರ್ದು ಅಂತ. ಪಶ್ಚಿಮ ಬಂಗಾಳ ಸರ್ಕಾರನೂ ಒಪ್ತಾ ಇಲ್ಲ, ಅದು ಮಾಡಬಾರ್ದು ಅಂತ. ಇದ್ರ ಹಿನ್ನೆಲೆ ಏನು? ಇವರು ಎಷ್ಟೆಷ್ಟು ಓಟ್ಗಳನ್ನು ವಿದೇಶಿ ಪ್ರಜೆಗಳನ್ನು ಸೇರಿಸಿದ್ದಾರೆ, ಯಾರನ್ನು ಸೇರಿಸಿಟ್ಟಿದ್ದಾರೆ, ಇದನ್ನು ಜನಕ್ಕೆ ಸ್ಪಷ್ಟಪಡಿಸುವಂಥ ಅವಶ್ಯಕತೆ ಇವತ್ತು ಇದೆ. ಸಿದ್ದರಾಮಯ್ಯನವರು ಇದನ್ನು ಹೇಳ್ತಾ ಈ ರಾಜ್ಯದ ಅವರಿಗೆ ಆಳ್ಲಿಕ್ಕೆ ಅಧಿಕಾರ ಕೊಟ್ಟಿದ್ದಲ್ಲ ಜನ, ಈ ಅಧಿಕಾರವನ್ನು ಸಮರ್ಥವಾಗಿ ಇವತ್ತು ನಿಭಾಯಿಸ್ತಾ ಇಲ್ಲ. ಅವರಿಗೆ ಬೇರೆ ಏನಾದರೂ ಒಂದು ಹರಡಬೇಕಾಗಿದೆ, ಜನರ ತಲೆ ಒಳಗೆ ಏನೋ ಒಂದು ವಿಚಾರವನ್ನು ಬಿಡಬೇಕಾಗಿದೆ. ಅದಕ್ಕಾಗಿ ರಾಹುಲ್ ಗಾಂಧಿ ಅವರನ್ನು ಎಂಡಾರ್ಸ್ ಮಾಡ್ತಾ ಇದ್ದಾರೆ ಇವರು. ಕಬ್ಬು ಬೆಳೆಗಾರರು ಒಂದು ವಾರದಿಂದ ಬೀದಿ ಮೇಲೆ ಕೂತಿದ್ದಾರೆ, ಅವ್ರ ಸಮಸ್ಯೆನ ಕೇಳಲಿಕ್ಕೆ ಅವರು ತಯಾರಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ. ನಿನ್ನೆ ಮಂಡ್ಯದಲ್ಲಿ ಒಬ್ಬ ರೈತ ತೀರೋದರು. ಒಂದು ದಾರುಣವಾಗಿರ್ತಕ್ಕಂಥ ಸ್ಥಿತಿ. ಸಂಬಳ ಕೊಡದೇನೆ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಅವರು ಅಧಿಕಾರಕ್ಕೋಸ್ಕರ, ಹಪಾಹಪಿಗೋಸ್ಕರ ಇವತ್ತು ಅವ್ರ ಹಿಂಬಾಲಕರು ಫೈಟ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಮೇಲೆ 139 ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಂದು ಸರ್ಕಾರ ಇವತ್ತು ಅಕ್ಷರಶಃ ಅದು ಬಿದ್ದೋಗಿದೆ, ಆಡಳಿತ ಕುಸಿದು ಬಿದ್ದೋಗಿದೆ, ಸರ್ಕಾರ ಬದುಕಿಲ್ಲ ಅಂತೇಳಿ ಹೇಳಿ ಜನಸಾಮಾನ್ಯರಿಗೆ ಅನ್ನಿಸ್ತಾ ಇದೆ. ವಿಶೇಷವಾಗಿ ಕಳೆದ 2 ದಿನದಿಂದ ರಾಹುಲ್ ಗಾಂಧಿಯವರು ಈ ದೇಶಕ್ಕೆ ದೊಡ್ಡ ಪಾಠ ಮಾಡ್ತಾ ಇದ್ದಾರೆ ಮತಚೋರಿಯ ಬಗ್ಗೆ. ಹರಿಯಾಣದಲ್ಲಿ 25 ಲಕ್ಷ ಮತಚೋರಿ ಆಗಿದೆ, ಅಲ್ಲಾಗಿದೆ, ಇಲ್ಲಾಗಿದೆ ಅಂತೇಳಿ ಹೇಳಿ. ಪ್ರಜಾಪ್ರಭುತ್ವಕ್ಕೆ ಸಂವಿಧಾನದತ್ತವಾದಂಥ ಚುನಾವಣಾ ಕಮಿಷನ್ ಆಯೋಗ ಏನಿದೆ ಅದಕ್ಕೆ ಅವಮಾನ ಮಾಡುವಂಥ ಕೆಲಸವನ್ನು ಇವತ್ತು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಈ ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇದರ ಮಹತ್ವಗಳೇ ಅರ್ಥ ಆಗಲಿಲ್ಲ ಅವರಿಗೆ ಅನ್ನುವಂಥದ್ದು ಇದರಿಂದ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಯಾವಾಗಲೂ ಹೇಳ್ತಾ ಇದೆ, ನೀವು ಇದ್ರ ಬಗ್ಗೆ ಅಫಿಡವಿಟ್ ಹಾಕಿ ಏನು ಡೇಟಾ ಬೇಕು ಅದನ್ನು ಕೇಳಿ ನಾವು ಒದಗಿಸ್ತೀವಿ ಅಂತ. ಅದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಅವ್ರು ಕೊಡದೇ ಇದ್ದರೆ ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ರಾಹುಲ್ ಗಾಂಧಿ ಅವರಿಗೆ ಬರ್ತದೆ, ಅದನ್ನು ಮಾಡೋದಿಲ್ಲ. ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಇವತ್ತು ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಇಷ್ಟೇ, ಅವರು ಜನರ ಜೊತೆಗೆ ನಿಂತು ಚುನಾವಣೆಯನ್ನು ಗೆಲ್ಲುವ ಯೋಗ್ಯತೆ ಇಲ್ಲ. ಜನರ ಸಮಸ್ಯೆಗಳನ್ನು ತಗೊಂಡು ಹೋರಾಟ ಮಾಡಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡುವಂಥ ಶಕ್ತಿ ಅವರಿಗಿಲ್ಲ. ಬಿಹಾರದ ಚುನಾವಣೆಯ ಒಂದು ದಿನ ಮೊದಲು ಈ ರೀತಿ ಅಪಪ್ರಚಾರ ಮಾಡ್ತಾ ಈ ದೇಶದಲ್ಲಿ ಏನೋ ಆಗೋಗಿದೆ ಅಂತ ಹೇಳುವಂಥ ಒಂದು ಗಿಮಿಕ್ಕನ್ನು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೂತ್ ಲೆವೆಲ್ ಅವರ ಕಾರ್ಯಕರ್ತರಿದ್ದಾರೆ, BLA 2 ಅಂತೇಳಿ ಹೇಳಿ ನೇಮಕ ಮಾಡಿದ್ದಾರೆ, ಅವರಿಗೆ ಅಧಿಕೃತವಾದಂಥ ಸ್ಥಾನಮಾನಗಳಿದ್ದಾವೆ. ಅವ್ರು ಯಾರೂ ಇದುವರೆಗೂ ತಕರಾರು ಎತ್ತಲಿಲ್ಲ. ಬೂತ್ಗಳಲ್ಲಿ ಇಷ್ಟೊಂದು ಫ್ರಾಡ್ ಆಗಿದೆ, ಇಷ್ಟೊಂದು ಅನರ್ಹ ಮತದಾರರ ಎಂಟ್ರಿ ಆಗಿದೆ ಅಥವಾ ಡಿಲೀಟ್ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ. ಹರಿಯಾಣದಲ್ಲಿ ಕೂಡ ಒಂದು ಕಂಪ್ಲೇಂಟು ಬರಲಿಲ್ಲ ಅಂತೇಳಿ ಚುನಾವಣಾ ಕಮಿಷನ್ ನಿನ್ನೆ ಹೇಳ್ತಾ ಇದೆ. ಇವ್ರಿಗೆ ಇದ್ದಕ್ಕಿದ್ದ ಹಾಗೇನೆ ಹೇಗೆ ಜ್ಞಾನೋದಯ ಆಯಿತು, ಎಲ್ಲಿಂದ ಪ್ರತ್ಯಕ್ಷ ಆಯಿತು, ನಮ್ಗೆ ಅರ್ಥ ಆಗೋದಿಲ್ಲ. ಮತ್ತು ಇದನ್ನು ಮುಂದುವರಿಸೋದಿಲ್ಲ ಅವರು. ಹಾಗಾಗಿ ನನಗೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಎಂಡಾರ್ಸ್ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯ. ನಾನು ಕೇಳ್ತೀನಿ, ಲೋಕಸಭೆಯಲ್ಲಿ ನಿಮಗೆಲ್ಲ ಓಟ್ ಕಮ್ಮಿ ಆಗಿದೆ, ಆದರೆ ಈಗ 139 ಸೀಟ್ ಗೆದ್ರಲ್ಲ, ನೀವು ಗೆದ್ರಲ್ಲ, BJP ಸೋಲ್ತಲ್ಲ, ಆದರೂ ಕೂಡ ಮಹದೇವಪುರ ಆಳಂದ್ನಲ್ಲಿ ಮತ ಚೋರಿ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತೀನಿ. ಯಾರ ಸರ್ಕಾರ ಇತ್ತು? ಡೆಲ್ಲಿನಲ್ಲಿ ಕೂತಂತ 3 ಜನ ಚುನಾವಣಾ ಕಮಿಷನರು ಮತಪಟ್ಟಿಯನ್ನು ತಯಾರು ಮಾಡೋದಿಲ್ಲ. ಆಯಾ ರಾಜ್ಯ ಸರ್ಕಾರಗಳು ಮತಪಟ್ಟಿಯನ್ನು ತಯಾರು ಮಾಡ್ತವೆ ಚುನಾವಣಾ ಆಯೋಗದ ಮಾರ್ಗದರ್ಶನದಲ್ಲಿ.
ಹಾಗಾಗಿ ನಿಮ್ಮ ಸರ್ಕಾರ ಏನು ಮಣ್ಣು ತಿಂತಾ ಇತ್ತ? ನಿಮ್ಮ ಸರ್ಕಾರದ ಅಧಿಕಾರಿಗಳು ನೌಕರರ ಹತ್ರ ನೀವೇನು ಮಾಡಿಸಿದ್ದೀರಿ? 139 ಸೀಟ್ ಪಡೆದಂಥ ನೀವು ಎಷ್ಟು ಮತಚೋರಿ ಮಾಡಿದ್ದೀರಿ? ಇದನ್ನು ಹೇಳಬೇಕು. ಮೊದಲಿಂದನೂ ಕೂಡ KN Rajanna ಒಂದು ಹೇಳಿದ್ರು, ನಮ್ಮದೇ ಸರ್ಕಾರ ಇದೆ, ನಮ್ಮ ಅಧಿಕಾರಿಗಳು ನೌಕರರೇ ಇದ್ದಾರೆ, ಇಂಥ ಸಂದರ್ಭದಲ್ಲಿ ನಾವೇನು ನಿದ್ರೆ ಮಾಡ್ತಾ ಇದ್ವಾ ಅಂತೇಳಿ ಹೇಳಿ ಯಾರು ಕೇಳಿದ್ರು ಏನು ಹೇಳೋದು ಅಂತ ಹೇಳಿದ್ರು. ಅವ್ರ ಮಂತ್ರಿ ಪದವಿನೇ ತೆಗೆದುಬಿಟ್ರು. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತಾಡೋಂಗಿಲ್ಲ. ರಾಹುಲ್ ಗಾಂಧಿ ಹೇಳಿದಂಥ ಸುಳ್ಳನ್ನು ಎಂಡಾರ್ಸ್ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತು ಒಂದು ಕಡೆ ಮತಚೋರಿಯ ಬಗ್ಗೆ ಹೇಳ್ತಾರೆ, ಇನ್ನೊಂದು ಕಡೆ ಅಮೂಲಾಗ್ರವಾಗಿ ಮತಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತೀವಿ ಅಂತೇಳಿ ಹೇಳಿ ಚುನಾವಣಾ ಕಮಿಷನ್ ಹೇಳಿದ್ರೆ ಇವರು ಒಪ್ತಾ ಇಲ್ಲ, ಅದೆಲ್ಲ ಮಾಡಬಾರ್ದು ಅಂತ. ಪಶ್ಚಿಮ ಬಂಗಾಳದ ಸರ್ಕಾರನೂ ಒಪ್ತಾ ಇಲ್ಲ, ಅದು ಮಾಡಬಾರ್ದು ಅಂತ. ಇದ್ರ ಹಿನ್ನೆಲೆ ಏನು? ಇವರು ಎಷ್ಟೆಷ್ಟು ಓಟ್ಗಳನ್ನು ವಿದೇಶಿ ಪ್ರಜೆಗಳನ್ನು ಸೇರಿಸಿದ್ದಾರೆ, ಯಾರನ್ನು ಸೇರಿಸಿಟ್ಟಿದ್ದಾರೆ, ಇದನ್ನು ಜನಕ್ಕೆ ಸ್ಪಷ್ಟಪಡಿಸುವಂಥ ಅವಶ್ಯಕತೆ ಇವತ್ತು ಇದೆ. ಸಿದ್ದರಾಮಯ್ಯನವರು ಇದನ್ನು ಹೇಳ್ತಾ ಈ ರಾಜ್ಯದ ಅವರಿಗೆ ಆಳ್ಲಿಕ್ಕೆ ಅಧಿಕಾರ ಕೊಟ್ಟಿದ್ದಲ್ಲ ಜನ, ಈ ಅಧಿಕಾರವನ್ನು ಸಮರ್ಥವಾಗಿ ಇವತ್ತು ನಿಭಾಯಿಸ್ತಾ ಇಲ್ಲ. ಅವರಿಗೆ ಬೇರೆ ಏನಾದರೂ ಒಂದು ಹರಡಬೇಕಾಗಿದೆ, ಜನರ ತಲೆ ಒಳಗೆ ಏನೋ ಒಂದು ವಿಚಾರವನ್ನು ಬಿಡಬೇಕಾಗಿದೆ. ಅದಕ್ಕಾಗಿ ರಾಹುಲ್ ಗಾಂಧಿ ಅವರನ್ನು ಎಂಡಾರ್ಸ್ ಮಾಡ್ತಾ ಇದ್ದಾರೆ ಇವರು. ಕಬ್ಬು ಬೆಳೆಗಾರರು ಒಂದು ವಾರದಿಂದ ಬೀದಿ ಮೇಲೆ ಕೂತಿದ್ದಾರೆ, ಅವ್ರ ಸಮಸ್ಯೆನ ಕೇಳಲಿಕ್ಕೆ ಅವರು ತಯಾರಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ. ನಿನ್ನೆ ಮಂಡ್ಯದಲ್ಲಿ ಒಬ್ಬ ರೈತ ತೀರೋದರು. ಒಂದು ದಾರುಣವಾಗಿರ್ತಕ್ಕಂಥ ಸ್ಥಿತಿ. ಸಂಬಳ ಕೊಡದೇನೆ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಅವರು ಅಧಿಕಾರಕ್ಕೋಸ್ಕರ, ಹಪಾಹಪಿಗೋಸ್ಕರ ಇವತ್ತು ಅವ್ರ ಹಿಂಬಾಲಕರು ಫೈಟ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಮೇಲೆ 139 ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಂದು ಸರ್ಕಾರ ಇವತ್ತು ಅಕ್ಷರಶಃ ಅದು ಬಿದ್ದೋಗಿದೆ, ಆಡಳಿತ ಕುಸಿದು ಬಿದ್ದೋಗಿದೆ, ಸರ್ಕಾರ ಬದುಕಿಲ್ಲ ಅಂತೇಳಿ ಹೇಳಿ.
ಹೆಚ್ಚಿನ ಸುದ್ದಿಗಳಿಗಾಗಿ TV24 ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾವು ಮಾಡುವ ಎಲ್ಲಾ ಸುದ್ದಿಗಳು ನೇರವಾಗಿ ನಿಮ್ಮ ಮೊಬೈಲ್ಗೆ.